ಈ ಬೀಳ್ಕೊಡುಗೆ ಸಮಾರಂಭಕ್ಕೆ ಆಗಮಿಸಿರುವ ನಮ್ಮ ಸಮಿತಿಯ ಆಡಳಿತಗಾರರು ಹಾಗೂ ಜಿಲ್ಲೆಯ ಸಹಾಯಕ ನಿರ್ದೇಶಕರಾದಂಥ ಹಾಗೂ ನಮ್ಮ ನೆಚ್ಚಿನ ಸ್ನೇಹಿತರಾದ ಶ್ರೀ ರವಿಕುಮಾರ್ ಅವರೇ ಮತ್ತು ಈ ಸಮಿತಿಯ ಕಾರ್ಯದರ್ಶಿಯವರಾದ ಹಂಸಕಲಾ ಮೇಡಮ್ ಅವರೇ ಹಾಗೂ ವೇದಿಕೆಯಲ್ಲಿರುವ ನಮ್ಮ ಶ್ರೀಮತಿಯವರಾದ ಉಮಾದೇವಿ ಅವರೇ ಮತ್ತು ಮಗಳಾದ ಶ್ರೀ ವಿ ರಶ್ಮಿರವರೇ ಹಾಗೂ ನಮ್ಮ ಸಮಿತಿಯ ಮಾಜಿ ಅಧ್ಯಕ್ಷರುಗಳಾದ ಅವರೇ ಹಾಗೂ ಇಲ್ಲಿ ನೆರೆದಿರುವ ನನ್ನ ಸ್ನೇಹಿತರೇ ಹಾಗೂ ನನ್ನ ಜೊತೆಯಲ್ಲಿ ಕೆಲಸ ಮಾಡಿರುವ ಅಧಿಕಾರಿಗಳೇ ಹಾಗೂ ಬಂಧು ಬಳಗದವರೇ ಹಾಗೂ ಕಡಲೆಕಾಯಿ ವ್ಯಾಪಾರಸ್ಥರು ಇರ್ಬೋದು ಹಾಗೂ ಟೊಮಾಟೊ ವರ್ತಕರ ಸಂಘದ ಅಧ್ಯಕ್ಷರಾದ ಶ್ರೀ ಎನ್ ಆರ್ ಸತ್ಯಣ್ಣ ಅವರೇ ಹಾಗೂ ಅವರ ಸಂಘದ ಎಲ್ಲ ಸದಸ್ಯರುಗಳೇ ಹಾಗೂ ಕಡಲೆಕಾಯಿ ವ್ಯಾಪಾರಸ್ಥರೇ ಹಾಗೂ ಮಾರುಕಟ್ಟೆ ಪ್ರಾಂಗಣದ ಎಲ್ಲ ಅಕ್ಕಿ ವರ್ತಕರೇ ಹಾಗೂ ನಮ್ಮ ಸಮಿತಿಯ ಭದ್ರತಾ ಸಿಬ್ಬಂದಿಯವರೇ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಜಿಲ್ಲೆಯ ಎಲ್ಲ ಕಾರ್ಯದರ್ಶಿಗಳೇ ಹಾಗೂ ಸಿಬ್ಬಂದಿ ವರ್ಗದವರು ಆಗಮಿಸಿರುತ್ತೀರಾ. ಅವರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ವಂದಿಸುತ್ತಾ ನಾನು ಕೆಲವು ಮಾತುಗಳನ್ನು ಆಡೋಕ್ಕೆ ಇಚ್ಛೆಪಡ್ತೇನೆ. ಚಿಂತಾಮಣಿ ಕಾರ್ಯದರ್ಶಿಗಳಾದ ಸುನೀತಾರವರೇ ಹಾಗೂ ಚಿಕ್ಕಬಳ್ಳಾಪುರ ಕಾರ್ಯದರ್ಶಿಗಳಾದ ಉಮಾದೇವಿಯವರೇ, ಎಲ್ಲರಿಗೂ ವಂದಿಸುತ್ತಾ ನಾನು ನನ್ನ ಬಗ್ಗೆ ಹೇಳಬೇಕು ಅಂದರೆ ನನ್ನ ವೃತ್ತಿ ಜೀವನದ ಬಗ್ಗೆ ನಾನು ಸಾವಿರದ ಒಂಬೈನೂರ ಎಂಬತ್ತೇಳು ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಕೆಲಸಕ್ಕೆ ಸೇರಿದೆ. ಅದಕ್ಕಿಂತ ಮುಂಚೆವಾಗಿ ನಾನು ಮೊದಲು ಮಾತಾಡೋಕ್ಕೆ ಮುಂಚೆ ನಮ್ಮ ತಂದೆಯವರಾದ ಶ್ರೀ ಆರ್ ಮುನ್ರಾಮಯ್ಯನವರನ್ನು ನೆನೆಸ್ಕೋಬೇಕು. ಅವರು ಕೊಟ್ಟ ಭಿಕ್ಷೆಯಿಂದ ನಾನು ಇಷ್ಟು ಬೆಳೆಯೋಕ್ಕೆ ಸಾಧ್ಯ ಆಯಿತು ಅಂತ ನಾನು ನಂಬ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಾನು ಅವರನ್ನು ನೆನೆಸ್ಕೋಬೇಕು. ಇನ್ನೊಂದು ವಿಷಯ ಏನು ಅಂದರೆ, ಅವರು ಈ ಸಮಿತಿಯಲ್ಲಿ ಕೆಲಸಕ್ಕೆ ಸೇರಿದವರು, ನಾನು ಈ ಸಮಿತಿಯಲ್ಲಿ ನಿವೃತ್ತಿ ಆಗ್ತಾ ಇದ್ದೀನಿ. ಇದೊಂದು ವಿಶೇಷ ಸಂದರ್ಭ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ನಮ್ಮ ತಂದೆಯವ್ರ ಜೊತೆ ಕೆಲಸ ಮಾಡಿದವ್ರ ಜೊತೆ ನಾನು ಅವ್ರ ಜೊತೆ ಮತ್ತೆ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ನಮ್ಮ ತಂದೆ ಜೊತೆ ಪಿಳ್ಳಣ್ಣ ಇರ್ಬೋದು, ಕೃಷ್ಣೋಜಿ ಅವರು ಇರ್ಬೋದು, ಇನ್ನೂ ಕೆಲವರು ಕೆಲಸ ನಿರ್ವಹಿಸಿದ್ದಾರೆ. ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಅದೊಂದು ನನಗೆ ಸಂತೋಷದ ಸಂಗತಿ ಹೇಳಬೇಕು ಅಂದರೆ. ಮತ್ತೆ ನಾನು ಈ ಕೆಲಸಕ್ಕೆ ಸೇರಬೇಕಾದ್ರೆ ನಮ್ಮ ಅಣ್ಣ ಸಮಾನದ ತಂದೆ ಸಮಾನ ಸುಬ್ಬಣ್ಣನವರು ನನಗೆ ತುಂಬ ಸಹಾಯ ಮಾಡಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ವಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ.
ಇನ್ನೊಂದು ಹೇಳಬೇಕು ಅಂದರೆ, ಮತ್ತೆ ನಮ್ಮ ಜಯಪ್ರಕಾಶ್ ನಾರಾಯಣ್ ಸಿಂಗ್ ಅಂತ ಸಾಹೇಬ್ರಿದ್ರು. ಅವರು ಸಹಾಯಕ ನಿರ್ದೇಶಕರಾಗಿ ನಿವೃತ್ತಿಯಾಗಿ ಅವರು ಮರಣ ಹೊಂದಿರುತ್ತಾರೆ. ನನಗೆ ಬೇರೆ ಎಲ್ಲೋ ಕೆಲಸಕ್ಕೆ ಅಪಾಯಿಂಟ್ಮೆಂಟ್ ಆಗಿತ್ತು. ಅವರ ಒಂದು ಇದರಿಂದ ಅವ್ರಿಗೆ ಹೆಡ್ ಆಫೀಸಲ್ಲಿ ಅವಾಗ ಗೊತ್ತಿರೋದ್ರಿಂದ ನನಗೆ ಚಿಂತಾಮಣಿಗೆ ಫಸ್ಟ್ ಅಪಾಯಿಂಟ್ ಮಾಡಿಕೊಟ್ರು. ಈ ಸಂದರ್ಭದಲ್ಲಿ ಅವರಿಲ್ಲ, ಆದರೂ ಅವ್ರನ್ನ ಈಗ ನಾನು ನೆನೆಸ್ಕೋಬೇಕು. ಆಗ ಈ ಮಾರ್ಕೆಟಲ್ಲಿ ಅವ್ರು ಕಾರ್ಯದರ್ಶಿ ಆಗಿದ್ದರು, Mulbagal A P M C. ಅವ್ರಿಗೂ ಬಂದಿತ್ತು ನಂದು ಅಪಾಯಿಂಟ್ಮೆಂಟ್ ಆರ್ಡರ್. ಆಗ ಇಲ್ಲಿ ಬಂದಿದ್ದಾರೆ ನಿವೃತ್ತಿ ಆಗಿರುವಂಥ ರಮೇಶ್ ಅವರು. ಅವರನ್ನ ಕರೆಸಿ ಹೇಳಿದ್ರು, ಈ ಥರ ನಮ್ಮ ಹುಡುಗ ಮುನ್ರಾಮಯ್ಯನವ್ರ ಮಗ ಬರ್ತಾರೆ, ಅವರನ್ನ ನೀನು ಚಿಂತಾಮಣಿಯಲ್ಲಿ ಅವ್ರ ಕೆಲಸ ನಿರ್ವಹಿಸ್ತಾ ಇದ್ರು, ಅವರು ನನಗೆ ಚಿಂತಾಮಣಿಯಲ್ಲಿ ಡ್ಯೂಟಿ ರಿಪೋರ್ಟ್ ಎಲ್ಲ ಮಾಡಿಸಿ ನನಗೂ ಮಾರ್ಗದರ್ಶಕ ಆಗಿದ್ರು. ನಾನು ಯಾವಾಗ ಅಲ್ಲಿ ಸೇರಿದ್ನೋ ಇಪ್ಪತ್ತೊಂಬತ್ತು ನಾಲ್ಕು ಎಂಬತ್ತೇಳರಲ್ಲಿ ಜೂನ್ ಮೂರನೇ ತಾರೀಕು ನಮ್ಮ ಗುರುಗಳಾದ ಕೆ ಆರ್ ಬಸವರಾಜ್ ಅವರು ಅವ್ರ ಮಧುಗಿರಿಯಿಂದ ಟ್ರಾನ್ಸ್ಫರ್ ಆಗಿ ಬಂದ್ರಲ್ಲಿ. ಆವಾಗ ನೋಡಿ ಯು ಪಿ ಎಸ್ ಒಂದು ಓದ್ಕೋಬೇಕು ಅಂತ ವಿನಂತಿ ಮಾಡ್ತೇನೆ ದಯವಿಟ್ಟು. ಆ ದಿನ ಜೂನ್ ಮೂರು ಸಾವಿರದ ಒಂಬೈನೂರ ಎಂಬತ್ತೇಳು ನಮ್ಮ ಗುರುಗಳಾದ ಕೆ ಆರ್ ಬಸವರಾಜ್ ಅವರು ಚಿಂತಾಮಣಿಯಲ್ಲಿ ಬಂದು ರಿಪೋರ್ಟ್ ಮಾಡಿಕೊಂಡ್ರು ಫಸ್ಟ್ ಡೇ. ಇನ್ನೊಂದು ಮುಂದಿನ ಸಂಗತಿ ಏನು ಅಂದರೆ, ನನಗೆ ಇಲಾಖೆ ಏನು ಅಂತ ಗೊತ್ತಿಲ್ಲ, ಅದರದ್ದು ಆ ಆ ಇಗಳು ಗೊತ್ತಿಲ್ಲ. ಆದರೆ ಮುಳಬಾಗಲು ಇಂದ ಬರ್ತಾ ಇದ್ದಾರೆ, ಆತನ ತುಂಬ ರಫು ರೌಡಿ ಥರ, ಅವನು ತುಂಬ ಗ ಇದು ಅಂತೇಳಿ ಅಲ್ಲಿ ಸೆಕ್ರೆಟರಿಗೆ ಮೊದಲೇ ಹೇಳ್ಬಿಟ್ಟಿದ್ರು, ಅಯ್ಯೋ ಅದು ತುಂಬ ಡೇಂಜರು ಅಂತ. ಆ ಕಾರ್ಯದರ್ಶಿಯವರು ನನಗೆ ಯಾವುದೇ ಕೆಲಸ ಕೊಟ್ಟಿರಲಿಲ್ಲ. ಹೋಗಿ ಕೇಳಿದೆ ಒಂದಿನ, ಸರ್ ದಿನ ಬೆಳಗ್ಗೆ ಬಂದು ಐದೂವರೆವರೆಗೂ ಇದ್ದು ಹೋಗ್ಬೇಕು ಅಂದರೆ ತುಂಬ ಬೇಜಾರಾಗ್ತಾ ಇದೆ ನನಗೆ, ಹೆಂಗೆ ಸರ್ ಅಂದರೆ, ಏಯ್ ದೊಡ್ಡ ಮಾರ್ಕೆಟ್ ಇದೆ ಅಲ್ಲಿ, ಎಲ್ಲ ಕಿಟಕಿಗಳು ಕಂಬಿಗಳು ಎಣಿಸ್ತಾ ಇರೋ, ಟೈಮ್ ಪಾಸ್ ಆಗ್ತದೆ ಅಂತ ಹೇಳಿದ್ರು. ಆಗ ಬಸವರಾಜ್ ಅವರು ಬಂದ ಮೇಲೆ ನಾವು ಇಬ್ಬರು ಮಧ್ಯಾಹ್ನ ಹೊತ್ತು ಊಟಕ್ಕೆ ಹೋದ್ವಿ. ಶಾಸ್ತ್ರೀಸ್ ಹೋಟ್ಲ್ ಅಂತ ಬಸ್ ಸ್ಟ್ಯಾಂಡಲ್ಲಿ ಒಂದು ಹೋಟ್ಲಿತ್ತು. ಅಲ್ಲಿಗೆ ಹೋದಾಗ ಅವರು ನನ್ನನ್ನು ಕೇಳಿದ್ರು, ಏನಪ್ಪ ನಿಂದ ಯಾವರು ಸರ್ ಈ ಥರ ಮುಳಬಾಗಿಲಿಂದ ಬರ್ತಾ ಇದ್ದೀನಿ, ಈ ಥರ ಈ ಥರ ಸರ್ ಸೆಕ್ರೆಟ್ರಿ ಹಿಂಗೆ ಹೇಳ್ತಾರೆ, ನಾನು ಏನು ನನ್ನ ಡಿಪಾರ್ಟ್ಮೆಂಟನೇ ಬಗ್ಗೆ ಗೊತ್ತಿಲ್ಲ, ಇದು ತುಂಬ ಡೇಂಜರ್ ಅಂತ ಹೇಳ್ತಾರೆ, ಹೆಂಗೆ ಸರ್ ಅಂದೆ. ಏ ನೀನೇನು ಭಯ ಬೀಳ್ಬೇಡಿರ, ನಾನು ಬಂದಿದ್ದೀನಿ. ಆ ವರ್ಡ್ಸ್ ಈಗಲೂ ಮೂವತ್ತೆಂಟು ವರ್ಷ ಸರ್ವಿಸ್ ಆದ್ರೂ ಆ, ಅದು ಇನ್ನೂ ನನಗೆ ಜ್ಞಾಪಕ ಇದೆ. ಅವ್ರು ಹೇಳಿದ ಮಾತುಗಳು ನಾನು ಇದ್ದೀನಿ ಅಂತ ಆವತ್ತು ಏನು ಹೇಳಿದ್ದಾರೋ ಇವತ್ತಿನವರೆಗೂ ಅವ್ರು ಹಂಗೆ ನಡ್ಕೊಂಡಿದ್ದಾರೆ. ನನ್ನ ಬಗ್ಗೆ ಆಗಲಿ, ನನ್ನ ಕುಟುಂಬದ ಬಗ್ಗೆ ಆಗಲಿ, ನನ್ನ ಒಂದು ಟ್ರಾನ್ಸ್ಫರ್ ಬಗ್ಗೆ ಆಗಲಿ, ಯಾವುದೇ ವಿಚಾರವಾಗಲಿ ಅವರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವ್ರ ಋಣದಲ್ಲೇ ಇದ್ದೀನಿ. ಇನ್ನು ಅವ್ರಿಗೇನು ದುಡ್ಡು ಗಿಡ್ಡು ಕೊಡ್ಬೇಕೋ ಏನೋ ಗೊತ್ತಿಲ್ಲ ನನಗೆ, ಒಟ್ಟಲ್ಲಿ ಅವ್ರ ಋಣದಲ್ಲೇ ಇರ್ತೀನಿ ನಾನು ಅಂತ. ಅಷ್ಟು ಒಂದು ನಮಗೆ ಒಂದು ಇನ್ನೊಂದು ಉದಾಹರಣೆ ಹೇಳ್ತೀನಿ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ಯಾಕೆಂದರೆ ಬೇರೆ ನನಗೆ ಸಂದರ್ಭ ಸಿಗಲ್ಲ ಅವ್ರ ಬಗ್ಗೆ ಹೇಳಬೇಕು ಅಂದರೆ. ಇದೊಂದು ನನಗೆ ಒಂದು ಸಂದರ್ಭ, ಅದು ಎಲ್ಲರಿಗೂ ಗೊತ್ತಾಗಬೇಕು ಅಂತ. ನನಗೆ ಮ್ಯೂಸಿಕ್ ಅಂದರೆ ಇಷ್ಟ, ಹಾಡುಗಳು ಕೇಳಬೇಕು ಅಂತ. ಆದರೆ ನಮ್ಮ ಮನೆಯಲ್ಲಿ ಅವಾಗ ರೇಡಿಯೋನೂ ಇಲ್ಲ, ಟೇಪ್ ರೆಕಾರ್ಡು ಇರಲಿಲ್ಲ. ಆಗ ಅವ್ರು ಫೆಸ್ಟಿವಲ್ ಅಡ್ವಾನ್ಸ್ ತಗೊಂಡು ನನಗೆ ಒಂದು ಸಾವಿರ ಅಯ್ಯೋ ಸಾವಿರದ ನೂರು ರೂಪಾಯಿ ಒಂದು ಟೇಪ್ ರೆಕಾರ್ಡ್ ತಂದು ಕೊಟ್ಟರು. ನಾನು ತಿಂಗಳ ತಿಂಗಳ ಅದು ನೂರು ರೂಪಾಯಿ ಇಟ್ಕೊಳ್ತಾ ಇದ್ರು, ನೂರು ರೂಪಾಯಿ ಇವ್ರಿಗೆ ಕೊಡೋದು. ಇನ್ನೂ ಅಂತ ಎಕ್ಸಾಂಪಲ್ಸ್ ತುಂಬಾನೇ ಇದೆ ಅವರಿಂದ ನಾನು ಕಲ್ತಿರೋದಾಗಲಿ. ಇವತ್ತಿನವರೆಗೂ ಅವ್ರ ಮಾರ್ಗದರ್ಶನದಲ್ಲೇ ಹೋಗಿರ್ತೀನಿ ನಾನು. ಏನೇ ನನಗೆ ಪ್ರಾಬ್ಲಮ್ ಬಂದ್ರೂ, ಯಾವುದೇ ಡಿಪಾರ್ಟ್ಮೆಂಟ್ದಾಗಲಿ ಏನೇ ಆಗಲಿ, ನಾನು ಫಸ್ಟ್ ಕನ್ಸಲ್ಟ್ ಮಾಡೋದೇ ಬಸವರಾಜ್ ಅವ್ರನ್ನ. ಸರ್ ಹಿಂಗಾಗಿದೆ, ಇದಕ್ಕೆ ಏನು ಮಾಡಬೇಕು, ಹೆಂಗೆ ಏನು ಅಂತ. ಈ ಸಂದರ್ಭದಲ್ಲಿ ನನಗೆ ಅವರು ಅಣ್ಣ, ತಂದೆ, ಎಲ್ಲ ಗುರುಗಳು ಎಲ್ಲ ಆಗಿದ್ದಾರೆ. ಇದುವರೆಗೂ ನನ್ನ ಈ ವೃತ್ತಿ ಜೀವನ ಹಿಂಗೆ ನಡಿಬೇಕು ಅಂದರೆ, ಆದ್ದರಿಂದ ಅವರಿಗೆ ಈ ಸಂದರ್ಭದಲ್ಲಿ ನಾನು ತುಂಬ ವಂದನೆಗಳು ಹಾಗೂ ನಮಸ್ಕಾರಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ ಗೌರವಪೂರ್ವಕವಾಗಿ. ಅವರು ನಿಮ್ಮೆಲ್ಲರ ಗೌರವ ಚಪ್ಪಾಳೆಯೊಂದಿಗೆ ಅವರಿಗೆ ನನ್ನ ಗೌರವವನ್ನು ತಿಳಿಸ್ಬೇಕು. ಅವ್ರು ನಿಂತ್ಕೋಬೇಕು, ಎಲ್ರಿಗೂ ಕಾಣಿಸ್ಬೇಕು ಅವ್ರು ಯಾರು ಅಂತ. ಬಸವರಾಜ್ ಅವರು ನನ್ನ ಮಾರ್ಗದರ್ಶಕರು. ಆ ಎಲ್ರಿಗೂ ಇನ್ನೊಂದು ಹೇಳ್ಬೇಕು ಅಂದ್ರೆ ನನ್ನ ಸ್ನೇಹಿತರಿಗೆಲ್ರೂ ಅವ್ರ ಪರಿಚಯನೇ ಚೆನ್ನಾಗಿ, ನನ್ನ ಜೊತೆಯಲ್ಲಿರೋರಿಗೆಲ್ರಿಗೂ ಅವ್ರ ಪರಿಚಯ. ಅದೇ ರೀತಿ ಕೆ ಪಿ ಆನಂದ್ ಸಾಹೇಬರು, ಅವರು ಅಸಿಸ್ಟೆಂಟ್ ಸೆಕ್ರೆಟರಿ ಆದಾಗ ನಾನು ಬಂಗಾರಪೇಟೆಯಲ್ಲಿ ಸೂಪರ್ವೈಸರ್ ಆಗಿದ್ದೆ. ಅವರು ಅಷ್ಟೇ ನಮ್ಮ ಬಗ್ಗೆ ತುಂಬ ನನಗೆ ಎಲ್ಲ ರೀತಿಯಲ್ಲೂ, ಉದ್ಯೋಗ ರೀತಿಯಲ್ಲಿ ಇರ್ಬೋದು, ಎಲ್ಲ ರೀತಿಯಲ್ಲೂ ಅವರು ಇದ್ದಾಗಂತೂ ಕಾರ್ಯದರ್ಶಿಗಳ ಥರ ಇರಲಿಲ್ಲ. ಅದು ಒಂಥರ ವೀಕ್ಲಿ ಒನ್ಸ್ ಎಲ್ರಿಗೂ ಸ್ಟಾಫ್ ಊಟ, ಬೇರೆ ಕಡೆ ಕರ್ಕೊಂಡು ಹೋಗೋದು, ಊಟ ಮಾಡಿಸೋದು, ಒಂಥರ ಅದು ಜಾಲಿ ಟ್ರಿಪ್ ಇದ್ದಂಗೆ. ಕೆ ಪಿ ಆನಂದ್ ಅವ್ರ ಕಾರ್ಯದರ್ಶಿಗಳಿದ್ದಾಗ ಅದು ಎ ಪಿ ಎಂ ಸಿ ಥರ ಇರಲಿಲ್ಲ. ಒಂದ್ಸರಿ ಹೇಳ್ಬೇಕು ಅಂದರೆ ತರ್ಟಿ ಫಸ್ಟ್ ನೈಟ್ಗೆ ಅವ್ರ ಕ್ವಾರ್ಟರ್ಸಲ್ಲಿ ಶ್ರೀನಿವಾಸಪುರದಲ್ಲಿರೋ ನಮ್ಮ ಸ್ನೇಹಿತರೆಲ್ಲ ಹೋಗಿ ಒಂದು ತರ್ಟಿ ಫಸ್ಟ್ ನೈಟ್ ಎಂಜಾಯ್ ಮಾಡಿ ಬಂದಿದ್ದೀವಿ ಅಲ್ಲಿ. ಈ ಕಾಲದಲ್ಲಿ ಆಗ್ತದ ಆ ರೀತಿ? ಆಗೋದಿಲ್ಲ. ಅಷ್ಟು ಎಂಜಾಯ್ಮೆಂಟ್ ಕೊಡೋರು ಸ್ಟಾಫು ಅಂದರೆ ಅಷ್ಟು ಪ್ರೀತಿ ಆನಂದ್ ಅವರು. ಈಗಲೂ ಅಷ್ಟೇ ಅವರು ಅದೇ ರೀತಿ ಇದ್ದಾರೆ. ಈಗಲೂ ಅವರು ನನ್ನ ನಿವೃತ್ತಿ ಅಂತೇಳಿ ನಿನ್ನೆನೆ ಬಂದಿದ್ದಾರೆ. ಅವರು ನಿನ್ನೆನೆ ಬಂದು ಇಲ್ಲೇ ಇದ್ದು ಸ್ನೇಹಿತರೊಂದಿಗೆ ಕಾಲ ಕಳೆದಿದ್ದಾರೆ. ಅಂತ ಸ್ನೇಹಮಯಿಯವರು. ಅವ್ರಿಗೂ ಈ ಸಂದರ್ಭದಲ್ಲಿ ನಾನು ನಿವೃತ್ತಿ ಹೊಂದ್ತಾ ಇರೋವಾಗ ಅವ್ರಿಗೂ ಸಹ ನನ್ನ ವಂದನೆಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಆಂಜನೇಯಗೌಡರು ಅವರು ಬಂಗಾರಪೇಟೆಯಲ್ಲಿದ್ದರು. ಅವರು ಅವ್ರು ಹೇಳ್ದಂಗೆ ನಾವು ಇಬ್ರು ಜಗಳ ಆಡೋದು ಮತ್ತೆ ಒಂದಾಗೋದು ಇದು ಕಾಮನ್. ಯಾಕೆಂದ್ರೆ ಅವರು ಯಾವುದಕ್ಕೂ ಸೋಲಕ್ಕೆ ಇಷ್ಟಪಡ್ತಾ ಇರಲಿಲ್ಲ, ನಾನು ಯಾವುದಕ್ಕೂ ಸೋಲಕ್ಕೆ ಇಷ್ಟಪಡ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಮ್ಮಿಬ್ಬರಿಗೂ. ಆದರೆ ಅಲ್ಲಿರೋವಾಗ ಕೃಷ್ಣೋಜಿ ಇರ್ಬೋದು, ಆಂಜನೇಯಗೌಡರು ಇರ್ಬೋದು, ಅವರ ಮನೆಗಳಲ್ಲಿ ಸಹ ನಾನು ತುಂಬ ದಿನ ಮಧ್ಯಾಹ್ನದ ಊಟ ಸವಿದಿದ್ದೀನಿ. ಅದಕ್ಕೆ ಅವ್ರಿಗೂ ನಾನು ಚಿರಋಣಿಯಾಗಿದ್ದೀನಿ. ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ನಾನು ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಅಲ್ಲಿಂದ ಮುಳಬಾಗಿಲಿಗೆ ಟ್ರಾನ್ಸ್ಫರ್ ಆದಮೇಲೆ ಇಲ್ಲಿ ವರ್ತಕರು ಇರ್ಬೋದು, ಎನ್ ಆರ್ ಎಸ್ ಸತ್ಯಣ್ಣ ಇರ್ಬೋದು, ಅವರ ಸ್ನೇಹಿತ ಅವರ ಅಸೋಸಿಯೇಷನ್ ಸದಸ್ಯರಿರ್ಬೋದು. ವಡ್ಡಳ್ಳಿ ಮಾರ್ಕೆಟು ವ್ಯಾಪಾರಸ್ಥರಂದರೆ ಬೇರೆ ಜಿ ಯಾವುದೇ ಮಾರ್ಕೆಟಲ್ಲಿ ಇವರು ಮಾರ್ಗದರ್ಶಿಗಳು ಅಂತ ಹೇಳ್ಬೋದು. ಯಾಕೆ ಆ ಥರ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೇ ಅಧಿಕಾರಿಗಳು ಅವ್ರಿಗೆ ಏನೇ ಹೇಳಿದಾಗ ಅವರು ಅದನ್ನು ಯೋಚನೆ ಮಾಡಿ ಕೇಳ್ತಾರೆ. ಅವ್ರದ್ದೊಂದು ಅಸೋಸಿಯೇಷನ್ ಇರೋದ್ರಿಂದ ಅವ್ರು ಏನಕ್ಕೆ ಕೇಳ್ತಾ ಇದ್ದಾರೆ ಅಧಿಕಾರಿಗಳು, ಏನಿದು, ಏನು ಪ್ರಾಬ್ಲಮ್ ಅವ್ರಿಗೆ, ನಮ್ಮಿಂದ ಏನು ತೊಂದರೆ ಆಗ್ತಾ ಇದೆ ಅವ್ರಿಗೆ ಅಂತೇಳಿ ಅವ್ರು ಯೋಚನೆ ಮಾಡ್ತಾರೆ. ಮುಖ್ಯವಾಗಿ ಎನ್ ಆರ್ ಎಸ್ ಸತ್ಯಣ್ಣ ಹೇಳಿ ಅವ್ರಿಗೆ ಅಕಸ್ಮಾತ್ ಮರ್ಚೆಂಟ್ಸಲ್ಲಿ ಇವ್ರ ಮೇಲೆ ಕೋಪ ಮಾಡ್ಕೊಂಡು, ಏನಪ್ಪ ನೀನು ಎಲ್ಲ ಅಧಿಕಾರಿಗಳು ಸಪೋರ್ಟ್ ಮಾಡ್ತೀಯ, ನೀನು ನಮಗೆ ಮಾಡೋದಿಲ್ಲ, ಹಿಂಗೆ ಅವ್ರು ಅಷ್ಟು ಕಟ್ಟು ಅಂತಾರೆ ಇಷ್ಟು ಕಟ್ಟು ಅಂತ ಅದನ್ನು ಅವ್ರನ್ನೂ ಸಮಾಧಾನ ಮಾಡಿ ಈ ಕಡೆ ನಮಗೂ ಸಮಾಧಾನ ಮಾಡಿ ಬ್ಯಾಲೆನ್ಸ್ ಮಾಡಿಕೊಂಡು ಹೋಗ್ತಾರೆ ಅವರು. ಬೇರೆ ಕಡೆ ನಾನು ಎಲ್ಲೂ ನೋಡಲಿಲ್ಲ ಈ ರೀತಿ. ನಾನು ಹಿಂದ್ಗಡೆ ಹೇಳೋದಲ್ಲ, ಮುಂದ್ಗಡೆ ಹೇಳೋದಲ್ಲ, ಆ ರೀತಿ ನಮ್ಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಟ್ಟಿದ್ದಾರೆ ಟೊಮಾಟೊ ಮರ್ಚೆಂಟ್ಸ್. ಈ ಸಂದರ್ಭದಲ್ಲಿ ನಾನು ಅವ್ರಿಗೆಲ್ಲರಿಗೂ ತುಂಬ ಚಿರಋಣಿ ಆಗಿದ್ದೀನಿ. ಈ ಸಂದರ್ಭದಲ್ಲಿ ಹೇಳಬೇಕು ಅಂದರೆ ಚಿರಋಣಿ ಆಗಿದ್ದೀನಿ. ಮತ್ತು ಇಲ್ಲಿರೋ ಅಕ್ಕಿ ವರ್ತಕರು ಇರ್ಬೋದು, ಅವರು ಅಷ್ಟೇ, ಯಾವುದೇ ನಾನು ಹೇಳಲಿ ಅಕಸ್ಮಾತು ಸದ್ಯಕ್ಕೆ ಆವು ಅಂದ್ರೂ ಮತ್ತೆ ಅವರು ನಮಗೆ ಹೊಂದಿಸ್ಕೊಂಡು ಹೋಗಿದ್ದಾರೆ. ಪ್ರತಿಯೊಂದು ವಿಚಾರದಲ್ಲೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಕಡಲೆಕಾಯಿ ವ್ಯಾಪಾರಸ್ಥರು ಇರ್ಬೋದು, ಜಾವೀದ್ ಇರ್ಬೋದು, ಅಜ್ಜು ಅವರು ಇರ್ಬೋದು, ಅವರ ಕಡಲೆಕಾಯಿ ಮಿಲ್ ಓನರ್ಸ್ ಇರ್ಬೋದು, ನಮ್ಗೆ ಯಾವುದೂ ಯಾವುದಕ್ಕೂ ಅಡ್ಡಿ ಮಾಡ್ತಾ ಇರಲಿಲ್ಲ. ಮೊದಲಿಗೆ ಇಲ್ಲಿ ಅವರು ಸರಿಯಾಗಿ ಮಾರ್ಕೆಟ್ ಫೀನು ಕಟ್ಟದೆ ಇದ್ದಾಗ ನಾವು ಬಂದ ಮೇಲೆ ಇಲ್ಲಿ ತುಂಬ ರಗಣ್ಣ ಅವರು ಅಧ್ಯಕ್ಷರಿದ್ದಾಗ ಅವ್ರಿಗೂ ಗೊತ್ತಿರ್ತದೆ, ತುಂಬ ಇದರಲ್ಲಿತ್ತು, ಕಡಲೆಕಾಯಿ ಕಲೆಕ್ಷನ್ ಆಗ್ತಾ ಇರಲಿಲ್ಲ. ಆಗ ಅವ್ರನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ, ಇಲ್ಲಪ್ಪ ಈ ರೀತಿ ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗೋದಿಲ್ಲ, ನೀವೆಲ್ಲನೂ ನಮ್ಗೆ ಸಹಕರಿಸ್ಬೇಕು ಅಂದಾಗ ಅವರೂ ನಮ್ಮ ಇದಕ್ಕೆ ಹೋಗೊಟ್ಟು ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆ ಸಲ್ಲಕ್ಕೆ ಇಷ್ಟಪಡ್ತೇನೆ.
ಮತ್ತೆ ಅಧ್ಯಕ್ಷರುಗಳಾದ ನಂದಣ್ಣ ಈ ಸಂದರ್ಭದಲ್ಲಿಲ್ಲ, ನಾನು ಈ ಊರಿಗೆ ಬಂದಾಗ ಮೊದಲನೇ ಅಧ್ಯಕ್ಷರವರು, ಅವರು ಸಹ ತುಂಬ ಸಹಕಾರ ಕೊಟ್ಟಿದ್ದಾರೆ, ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಿದ್ದಾರೆ. ಯಾವುದೇ ಅಧಿಕಾರಿ ಪ ನೀನು ನಾನು ಅಧ್ಯಕ್ಷರು ಅಂತ ಯಾವ ಅಧ್ಯಕ್ಷರು ನಮ್ಗೆ ಆ ರೀತಿ ಮಾಡಲಿಲ್ಲ. ಎಲ್ಲಾನು ಅವರು ಏನು ಮಾಡಬೇಕು, ಅಭಿವೃದ್ಧಿ ಕೆಲಸಗಳು ಹೆಂಗೆ ಮಾಡಬೇಕು, ಅದಕ್ಕೆ ಯಾವ ರೀತಿ ನಾವು ಪ್ರಪೋಸಲ್ಸ್ ರೆಡಿ ಮಾಡಬೇಕು, ರೆಸಲ್ಯೂಷನ್ಸ್ ಹೆಂಗೆ ಮಾಡಬೇಕು, ಡಿಪಾರ್ಟ್ಮೆಂಟಲ್ಲಿ ಅನುದಾನ ಯಾವ ರೀತಿ ತರಬೇಕು ಅಂತ ಹೇಳ್ಬಿಟ್ಟು ರಗಣ್ಣ ಇರ್ಬೋದು, ಮತ್ತು ವಿಶ್ವನಾಥ್ ಅವರು ಇರ್ಬೋದು ಅಧ್ಯಕ್ಷರು, ಮತ್ತು ವೆಂಕಟೇಶ್ ಅವರು ಇರ್ಬೋದು, ಜಯ ಜಯರಾಮ್ ರೆಡ್ಡಿ ಅವರು, ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟು ಕೆಲಸಗಳು ಮಾಡ್ಕೊಳ್ಬೋದಕ್ಕೆ ಎಲ್ಲನೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಸಹ ಅವರಿಗೆ ವಂದನೆಗಳು ಸಲ್ಲಿಸೋಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಅದೇ ರೀತಿ ಸಿಬ್ಬಂದಿ ವರ್ಗದವರು, ಇಲ್ಲಿರುವ ಸಿಬ್ಬಂದಿಗಳಾಗಿರ್ಬೋದು, ವಿಶ್ವನಾಥ್ ಇರ್ಬೋದು, ಮತ್ತು ನನ್ನ ಸೆಕ್ಯೂರಿಟಿ ಸಿಬ್ಬಂದಿಗಳಿರ್ಬೋದು, ಎಲ್ಲರೂ ಸಹ ನಮ್ಮ ಇದಕ್ಕೆ ನನ್ನ ಮಾತಿಗೆ ಬೆಲೆ ಕೊಟ್ಟು ನಾವು ಏನು ಹೇಳಿದ್ರೆ ಅದನ್ನು ಕೆಲಸ ನಿರ್ವಹಿಸ್ಕೊಂಡು ಹೋಗಿದ್ದಾರೆ. ಈ ಸಂದರ್ಭ ನಾನು ಸೆಕ್ಯೂರಿಟಿ ಸಿಬ್ಬಂದಿಗೆ ಹೇಳೋದು ಇಷ್ಟಪಡ್ತೇನೆ. ಕೋಪದಲ್ಲಿ ಬೈದಿರ್ತೀನಿ ಅವ್ರನ್ನ, ಕಚೇರಿ ಕೆಲಸಗಳ ಬಗ್ಗೆ ಅವ್ರಿಗೆ ಸುಮ್ಮನೆ ನಾನು ಕೋಪದಿಂದ ಮಾತಾಡಿರ್ತೀನಿ. ಅದನ್ನು ಇಲ್ಲಿಗೆ ಮರೆತು ಅವರು ಇನ್ನು ಮುಂದೆ ಕೆಲಸ ನಿರ್ವಹಿಸ್ಕೊಂಡು ಹೋಗಬೇಕು, ಮುಂದಿನ ಕಾರ್ಯದರ್ಶಿಗಳಿಗೆ ಅವ್ರು ಸಹಕಾರ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲೂ ಅವ್ರನ್ನ ನಾನು ಮನವಿ ಮಾಡ್ತೀನಿ. ಮತ್ತೆ ನನ್ನ ಕುಟುಂಬದ ಬಗ್ಗೆ ಹೇಳಬೇಕು ಅಂದರೆ ರಶ್ಮಿ ಮತ್ತು ಮೇಘನ ಹೇಳ್ಬೇಕು ಅಂದರೆ ಮೊದಲಿಗೆ ಯಾವ ರೀತಿ ಅಂದರೆ ವೇಣು ಮಕ್ಕಳು ಅನ್ನೋದು ಈಗ ರಶ್ಮಿ ಅವ್ರ ತಂದೆ, ಮೇಘ ಅವ್ರ ತಂದೆ ಅನ್ನೋ ಸ್ಥಿತಿಗೆ ಬಂದಿದ್ದಾರೆ ಅವರು. ಆ ರೀತಿ ನನಗೆ ಹೆಸರು ತಂದುಕೊಟ್ಟಿದ್ದಾರೆ. ಅವ್ರಿಗೆ ಅವ್ರು ಹೇಳಿದರು, ನಮ್ಮ ತಂದೆಯವರು ಅಷ್ಟು ಕಷ್ಟ ಬಿದ್ದರು. ಎಲ್ಲ ತಂದೆಯವರು ಅದೇ ರೀತಿ ಕಷ್ಟ ಬೀಳ್ತಾರೆ ಮಕ್ಕಳಿಗೆ, ನಾನು ಅಂತಲ್ಲ, ಎಲ್ಲ ಪೇರೆಂಟ್ಸ್ಗೂ ಮಕ್ಕಳ ಬಗ್ಗೆ ಅದೇ ಕಾಳಜಿ ಇರ್ತದೆ. ಅದರಲ್ಲಿ ನಾನೇನು ಸ್ಪೆಷಲ್ ಏನಿಲ್ಲ. ಆದರೆ ನನ್ನ ಕರ್ತವ್ಯ ನಾನು ನಿರ್ವಹಿಸಿದ್ದೀನಿ, ಅವ್ರು ಓದೋದು ಅವ್ರು ಓದಿದ್ದಾರೆ ಅಷ್ಟೇ. ಅದರಲ್ಲಿ ನನ್ನ ಸಾಧನೆ, ನನ್ನ ಹೊಗಳಿಕೆ ಅನ್ನೋದೇನೂ ಇಲ್ಲ. ಅವರು ಓದಿ ಅವರು ಉನ್ನತ ಸ್ಥಾನಕ್ಕೆ ಬಂದಿದ್ದಾರೆ. ಈ ಉನ್ನತ ಸ್ಥಾನಕ್ಕೆ ಅವ್ರು ಬರಬೇಕು, ಈ ಥರ ಓದಬೇಕು ಅಂದರೆ ನನಗೆ ಎಲ್ಲ ರೀತಿಯಲ್ಲೂ ಎಲ್ಲ ಇದರಲ್ಲೂ ನನಗೆ ಅನ್ನ ಕೊಟ್ಟು ಬೆಳೆಸಿದ್ದ ಈ ಸಂ ಈ ಸರ್ಕಾರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಇದಿಲ್ಲ ಅಂದರೆ ನಾನಿಲ್ಲ, ಝೀರೋ. ಒಂದು ಸ್ನೇಹಿತರಿರ್ಬೋದು, ಒಂದು ಗೌರವ ಇರ್ಬೋದು, ಎಲ್ಲನೂ ನನಗೆ ಈ ಸಮಿತಿ ಸಮಿತಿ ಅಂದರೆ ಈ ಎ ಪಿ ಎಮ್ ಸಿ ಇದರಿಂದಾನೇ ನನಗೆ ಸಿಕ್ಕಿದೆ ಅನ್ನೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಾನು ಕೃಷಿ ಮಾರುಕಟ್ಟೆ ಇಲಾಖೆಗೆ ಚಿರಋಣಿಯಾಗಿರ್ತೀನಿ. ನಾನು ಸಾಯೋವರೆಗೂ ಇಲಾಖೆಯನ್ನು ಮರೆಯಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇನ್ನು ಹೇಳಬೇಕು ಅಂದರೆ ಮುಖ್ಯವಾಗಿ ರವಿಕುಮಾರ್ ಅವರು ಅವ್ರು ಹೇಳಿದ್ರು ಇಪ್ಪತ್ತು ವರ್ಷ ಅಂತ. ಇಪ್ಪತ್ತು ವರ್ಷದಿಂದ ಆವತ್ತು ಯಾವ ರೀತಿ ಇದೀವೋ ಅದೇ ರೀತಿ ಇವತ್ತು ಇದ್ದೀವಿ. ಹೆಂಗೆ ಅಂದರೆ, ಈಗ ಅವರು ಬಂಗಾರಪೇಟೆಯಲ್ಲಿದ್ದಾಗ ಅವರು ಸಹಾಯಕ ಕಾರ್ಯದರ್ಶಿ ಆಗಿದ್ದರು, ನಾವು ಸೂಪರ್ವೈಸರ್ ಆಗಿ ಮತ್ತೆ ಎಫ್ ಡಿ ಆಗಿದ್ರು. ಅವರು ಆವಾಗಲೂ ನಮ್ಮ ಮೇಲಿನ ಅಧಿಕಾರಿಯಾಗೇ ಇದ್ದರು ಕೆಲಸ, ಈಗಲೂ ಮೇಲಿನ ಅಧಿಕಾರಿಯಾಗೇ ಇದ್ದಾರೆ. ಆದರೆ ಕಚೇರಿಯಲ್ಲಿ ಇದ್ದಾಗ ಮಾತ್ರ ಅವ್ರ ಅಧಿಕಾರಿ, ನಾನು ನೌಕರ. ಕಾಂಪೌಂಡ್ ದಾಟಿದ ಮೇಲೆ ಇಬ್ಬರು ಸ್ನೇಹಿತರು ಇದ್ದಂಗೆ ಈ ಕಾಂಪೌಂಡಲ್ಲಿ ಇದ್ದಾಗ. ಅವರು ಆ ಸೀಟಲ್ಲಿ ಕೂತ್ಕೊಂಡಾಗ ನಾವು ಅವ್ರಿಗೆ ಏನು ಗೌರವ ಕೊಡಬೇಕು ಆ ಸೀಟಿಗೆ ನಾವು ಗೌರವ ಕೊಟ್ಕೊಂಡು ನಡ್ಸ್ಕೊಂಡು ಹೋಗಿದ್ದೀವಿ. ಮತ್ತೆ ಅವರು ಎಲ್ಲ ವಿಧದಲ್ಲೂ ಮಾರ್ಗದರ್ಶಕರಾಗಿ ಈ ಡಿಪಾರ್ಟ್ಮೆಂಟ್ ಇದರ ಬಗ್ಗೆ ಏನೇ ಪ್ರಾಬ್ಲಮ್ ಇರಲಿ, ಎಷ್ಟೇ ಹೊತ್ತಲ್ಲಿ ಫೋನ್ ಮಾಡಿದ್ರು ಸ್ಪಂದಿಸಿರ್ತಾರೆ. ನನಗೆ ಮಾರ್ಗದರ್ಶನಗಳನ್ನು ಕೊಟ್ಟಿದ್ದಾರೆ. ಸ್ನೇಹಿತರಾಗಿ ಮತ್ತು ಅಣ್ಣನಾಗಿ ಎಲ್ಲ ರೀತಿ ನನಗೆ ಎಲ್ಲ ರೀತಿಯಲ್ಲೂ ಸಹಕರಿಸಿದ್ದಕ್ಕೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೇನೆ. ಮತ್ತೆ ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಎಲ್ಲ ಅವರ ಮಾರ್ಗದರ್ಶನದಲ್ಲೇ ನಡೆದಿದೆ ಅಂತ ಹೇಳ್ತೀನಿ ನಾನು. ಪ್ರತಿಯೊಂದೂ ಈ ರೀತಿನೇ ನಡಿಬೇಕು, ಈ ರೀತಿನೇ ನಡಿಬೇಕು ಅಂತ. ಯಾಕೆ ಅಂದರೆ ಇಷ್ಟು ವರ್ಷಗಳಲ್ಲಿ ನಾನು ಎಷ್ಟೋ ಸೆಂಡ್ ಆಫ್ಗಳು ಮಾಡಿದ್ದೀನಿ ನನ್ನ ನೇತೃತ್ವದಲ್ಲಿ, ನನ್ನ ಇದರಲ್ಲಿ. ಅವ್ರೇನಾಗ ತಲೆ ಕೆಡಿಸ್ಕೊಳ್ತಾರೆ, ವೇಣು ಇದನ್ನು ಬಿಡಪ್ಪ ಎಲ್ಲ ಮಾಡ್ಕೊಳ್ತಾನೆ, ಲಾಸ್ಟಲ್ಲಿ ಏನೋ ಒಂದು ಹೇಳ್ತಾನೆ ಅಂತ ಹೇಳ್ತಾ ಇದ್ರು. ಈ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ, ನನ್ನ ಸೆಂಡ್ ಆಫ್ ಬಗ್ಗೆ ನಾನು ಮಾತಾಡೋಂಗಿಲ್ಲ, ಸುಮ್ಮನೆ ಇರೋಂಗಿಲ್ಲ, ಹಂಗಿತ್ತು. ಅದನ್ನ ಅವರು ಅರ್ಥ ಮಾಡಿಕೊಂಡು ನಾನು ಏನು ಅನ್ಕೊಂಡಿದ್ದೀನೋ ಅದಕ್ಕಿಂತ ಹೆಚ್ಚಾಗಿ ಅಚ್ಚುಕಟ್ಟಾಗಿ ಈ ಊಟದ ವ್ಯವಸ್ಥೆ ಇರ್ಬೋದು, ಇಲ್ಲಿ ವ್ಯವಸ್ಥೆ ಮೀಟಿಂಗ್ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದೂ ಅವರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಕಾರ್ಯದರ್ಶಿಯವರ ಸೂಚನೆಯಂತೆ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅದಕ್ಕೂ ಸಹ ನಾನು ಈ ಸಂದರ್ಭದಲ್ಲಿ ರವಿಕುಮಾರ್ ಅವ್ರಿಗೆ ಮತ್ತು ನಮ್ಮ ಕಾರ್ಯದರ್ಶಿಗಳಿಗೆ ತುಂಬ ಋಣಿಯಾಗಿರ್ತೀನಿ ಈ ಸಂದರ್ಭದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಲಾಸ್ಟ್ ಹೇಳ್ಬೇಕು ಅಂದ್ರೆ ನಮ್ಮ ಶ್ರೀಮತಿ ಅವ್ರ ಬಗ್ಗೆ ಹೇಳ್ಬೇಕು ಈಗ. ಆ ಹೇಳಲ್ಲ ಅನ್ಕೊಂಡಿದ್ರ. ಯಾಕೆ ಅಂದ್ರೆ ಕೆಲ್ಸಕ್ಕೆ ಸೇರಿದಾಗಿಂದ ಶ್ರೀನಿವಾಸಪುರದಲ್ಲಿ ಕೆಲಸ ನಿಲ್ಸೋವಾಗ ಅಷ್ಟೇನು ತೊಂದರೆ ಇರಲಿಲ್ಲ. ನಾನು ಅಲ್ಲೇ ಇದ್ದೆ. ಆವಾಗ್ಲೂ ಈ ಮಾವಿನಕಾಯಿ ಸೀಸನ್ ಬಂದರೆ ತುಂಬ ಕಷ್ಟ ಆಗ್ತಾ ಇತ್ತು. ಮಾರ್ಕೆಟ್ ಯಾರ್ಡ್ ಇರಲಿಲ್ಲ, ಪ್ರೈವೇಟ್ ಮಾರ್ಕೆಟಲ್ಲೇ ನಾವು ಕೆಲಸ ನಿರ್ವಹಿಸಬೇಕಾಗಿತ್ತು. ಡೇ ಆ್ಯಂಡ್ ನೈಟ್ ಅಲ್ಲಿ ಹೋದ್ರೂ ಮಾಡೋಕ್ಕಾಗ್ತಾ ಇರಲಿಲ್ಲ. ಆ ಸಂದರ್ಭದಲ್ಲೂ ಸಹ ನನಗೆ ತುಂಬ ಸಹಕಾರ ಕೊಟ್ಟು ಮನೇಲಿ ಒಬ್ಬರೇ ಇದ್ದು ಕೆಲಸ ನಿರ್ವಹಿಸಿದ್ದಾರೆ. ಮತ್ತು ಮಕ್ಕಳಾದ್ಮೇಲಂತೂ ನಾನು ಮಾಲೂರಿಗೆ ಹೋದಾಗಂತೂ ತುಂಬಾನೇ ಕಷ್ಟ ಬಿದ್ದಿದ್ದಾರೆ. ಹೇಳ್ಬೇಕು ಅಂದ್ರೆ ನಮ್ಮ ಮೇಘನ ಹೇಳಿದಾಗ ಅವರು ನಾನು ಬರೋವಾಗ ಮಲಗಿಬಿಡ್ತಾ ಇದ್ರು, ಹೋಗೋವಾಗ ಅವ್ರು ಸ್ಕೂಲ್ ಹೊರ್ಟೋಗ್ತಾ ಇದ್ರು. ಆ ಥರ ಇರ್ತಾ ಇತ್ತು ಪರಿಸ್ಥಿತಿ. ಮೇಘನ ನಾನು ಸುಮಾರು ಸರಿ ನೋಡೇ ಇರಲಿಲ್ಲ ಚಿಕ್ಕ ಮಗಳನ್ನ, ಆ ರೀತಿ ಇತ್ತು. ಆಗ ನೈಟ್ ಇರೋವಾಗ ಇಬ್ಬರು ಮಕ್ಕಳಿದ್ರು. ಮೇ ರಶ್ಮಿನೂ ಚಿಕ್ಕವಳು, ಒಂದು ಐದು ವರ್ಷ ಆ ಹುಡುಗಿ ಹುಟ್ಟಿದ್ದಿದ್ದು. ಇಬ್ಬರನ್ನೇ ಮಕ್ಕಳನ್ನ ಇಟ್ಕೊಂಡು ನೈಟೆಲ್ಲ ಇದ್ದು ಸಂಸಾರವನ್ನ ನಡ್ಸ್ಕೊಂಡು ಹೋಗಿದ್ದಾರೆ. ಅದಾದ ನಂತರ ಅವ್ರ ಮಕ್ಕಳನ್ನ ಬೆಳೆಸೋದ್ರಲ್ಲಿ ವಿದ್ಯಾಭ್ಯಾಸದಲ್ಲಿ ನಂದೇನು ಪಾತ್ರ ಇಲ್ಲ, ಎಲ್ಲ ಅವ್ರದ್ದೇ. ನಮ್ದೇನಿದ್ರು ಆ ಬುಕ್ ಕೊಡ್ಸು, ಇದು ಕೊಡ್ಸು, ಫೀಸ್ ಕಟ್ಟು, ಇಷ್ಟೇ, ಇಷ್ಟಕ್ಕೆ ಮಾತ್ರ ನಾವು ಸೀಮಿತ. ಇನ್ನೆಲ್ಲಾನು ನಮ್ಮ ಉಮಾದೇವಿ ಅವರೇ ನಡ್ಸ್ಕೊಂಡು ಹೋಗಿದ್ದಾರೆ. ಮತ್ತೆ ಈಗ ಹೇಳಿದ್ರಲ್ಲ ಊಟದ ವ್ಯವಸ್ಥೆ ಅಂತ, ಆ ಅದನ್ನ ಅವರು ಮಾಡಿಕೊಟ್ಟಿದ್ದಕ್ಕೆ ನಾನು ತಗೊಂಡು ಬಂದಿದ್ದೀನಿ. ಸುಮ್ಮನೆ ಅಲ್ಲಿಂದ ಹೊತ್ಕೊಂಡು ಬಂದು ಇಲ್ಲಿ ಕೊಟ್ಟಿರೋದು ಅಷ್ಟೇ, ಇನ್ನೆಲ್ಲ ಅವ್ರದ್ದೇ, ಅದರ ಕ್ರೆಡಿಟ್ ಎಲ್ಲ ಅವ್ರಿಗೆ ಸಿಗ್ಬೇಕು. ಮತ್ತೆ ಅದಕ್ಕೆ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಶುಭಾಶಯ ಕೋರ್ತಾ ಇದ್ದೀನಿ. ನಾಳೆಯಿಂದ ಅವರು ಸಾರಿಗೆ ರಿಟೈರ್ಮೆಂಟ್, ಅವರು ರಿಟೈರ್ಮೆಂಟ್ ತಗೊಳ್ತಾ ಇದ್ದಾರೆ ಈಗ. ಮತ್ತೆ ನಮ್ಮ ಇಬ್ಬರು ಮಕ್ಕಳಿಗೂ ವಿದ್ಯಾಭ್ಯಾಸದಲ್ಲಿ ತುಂಬ ಇದು ಮಾಡಿದ್ದಾರೆ. ಅವರು ಕೆ ಎಸ್ ಮಾಡೋದಕ್ಕೆ ಅವ್ರ ತಾಯಿಯ ತುಂಬ ಸಪೋರ್ಟ್ ಇದೆ. ಮತ್ತು ಆ ಹುಡುಗಿ ಎಂ ಬಿ ಬಿ ಎಸ್, ಈಗ ಅದೊಂದು ಹೇಳ್ಬೇಕು, M B B S first ಈ ಹುಡುಗಿಗೆ ಸಿಕ್ಕಿತ್ತು ಬಿ ಎಮ್ ಸಿಯಲ್ಲಿ. ಆಗ ನಾವು ಇದನ್ನು ಮಾಡ್ಕೊಂಡು ಬಂದ್ವಿ, ಸೀಟ್ ಅಲಾಟ್ಮೆಂಟು ಮಾಡ್ಕೊಂಡು ಬಂದ್ವಿ. ಈ ಹುಡುಗಿ ನಾನು ಹೋಗೋದಿಲ್ಲ ಅಂದರೆ ಹೋಗೋದಿಲ್ಲ ಮೆಡಿಕಲ್ಗೆ ಅಂದ್ವಿ. ಆವಾಗ ಮತ್ತೆ ಆರ್ ವಿ ಕಾಲೇಜಲ್ಲಿ ನೆಕ್ಸ್ಟು ಇದಾದಾಗ ಇಂಜಿನಿಯರಿಂಗ್ ಕೊಡಿಸಿದ್ವಿ. ಆವಾಗ ಹೇಳಿದ್ರು ನಮ್ಮ ಚಿಕ್ಕ ಮಗಳು ಪಾಪ, ಏ నువ్వేం దిగులు పడదప్ప, నేను చేస్తాను మెడికల్లో, నువ్వు నీ ఆశ ఉంటే ಅಂತ. ಈಗ ಹೇಳ್ತಾಳೆ, ఏమప్ప నీకు మాట ఇచ్చేసి నీ ఏమప్ప ఇంత కష్టం ఉంది. ಆ ರೀತಿ ಇಬ್ಬರು ಮಕ್ಕಳು ನಮ್ಮ ಮಾತಿಗೆ ತುಂಬ ಗೌರವ ಕೊಟ್ಟು ಈವರೆಗೂ ಮಾಡ್ಕೊಂಡು ಬಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ರಶ್ಮಿ ಅವ್ರಿಗೂ ಹೇಳೋದು ಇಷ್ಟೇ, ನಿನಗೆ ಒಳ್ಳೆಯ ಅಧಿಕಾರ ಹುದ್ದೆ ಸಿಕ್ಕಿದೆ, ಈ ಸಂದರ್ಭದಲ್ಲಿ ನೀನು ಬಡಬಗ್ಗರಿಗೆ ಎಲ್ಲನೂ ಒಳ್ಳೇದು ಮಾಡಲಿ ಅಂತ ಹಾರೈಸ್ತೀನಿ. ಎಲ್ಲರೂ ನಿನ್ನ ಹೆಸರು ತಿಳ್ಕೋಬೇಕು, ಓ ಇಂಥ ತಹಸೀಲ್ದಾರ್ ಇದ್ದಾಗ ನಮ್ಗೆ ಇಂಥ ಒಳ್ಳೆ ಕೆಲಸಗಳಾಯಿತು ಅಂತ ಹೇಳಿ ಅವ್ರಿಗೂ ಈ ಸಂದರ್ಭದಲ್ಲಿ ಕಿವಿ ಮಾತುಗಳನ್ನು ಹೇಳುತ್ತಾ, ನಮ್ಮ ಡಾಕ್ಟರ್ ಮೇಡಮ್ಗೂ ಅಷ್ಟೇ ಹೇಳ್ತೀನಿ, ಎಲ್ಲ ಬಡಬಡರಿಗೆ ಪ್ರೀತಿಯಿಂದ ನೋಡಿ ಕೆಲಸ ನಿರ್ವಹಿಸಲಿ ಅಂತ. ಮತ್ತೆ ಈ ಸಂದರ್ಭದಲ್ಲಿ ನಾನು ಶ್ರೀನಿವಾಸ್ ಅವ್ರ ಸ್ನೇಹಿತರು ಮರ್ತು ಬಿಟ್ಟಿದ್ದೀನಿ, ಅವ್ರನ್ನ ಜ್ಞಾಪಕ ಮಾಡ್ಕೋಬೇಕು.
ಮೊದಲಿಗೆ ನನಗೆ ಈ ಶ್ರೀನಿವಾಸಪುರದಲ್ಲಿ ಹೋದಾಗ ಸ್ನೇಹಿತರಾಗಿದ್ದು ಡಾಕ್ಟರ್ ದೇವಕುಮಾರ್ ಅಂತ. ನೀವು ಕೆಲವರು ಮೊನ್ನೆ ಊಟಕ್ಕೆ ಬಂದಿರ್ತೀರಾ, ಅದು ಅವ್ರ ತೋಟನೇ, ಅದು ನಮ್ಮ ತೋಟ ಅಲ್ಲ. ಆದರೆ ಅವ್ರ ತೋಟನೇ ನಮ್ಮ ತೋಟ ಥರ. ನಮ್ಗೆ ಯಾವುದೇ ಅಡ್ಡಿ ಇಲ್ಲ ಅವ್ರ ತೋಟದಲ್ಲಿ, ಅವ್ರ ತೋಟ ಅನ್ನೋದಿಲ್ಲ, ನಮ್ಮದೇ ತೋಟ ಅಂತ ನಾವು ಅಲ್ಲಿ ತಿಳ್ಕೊಂಡಿದ್ದೀವಿ. ಫ್ರೆಂಡ್ಸ್ ಎಲ್ಲ ಸೇರ್ತೀವಿ, ಅವರೂ ತುಂಬ ಸ್ನೇಹಮಯಿಗಳು. ಹಾಗೂ ನಮ್ಮ ನೆಚ್ಚಿನ ನನಗೆ ತುಂಬ ಆತ್ಮೀಯರಾದ ಗಂಗಾಧರ್ ಬಂದಿದ್ದಾರೆ. ಅವರು ಸಹ ನನಗೆ ತುಂಬ ಆತ್ಮೀಯರಾಗಿದ್ದಾರೆ. ಅವ್ರಿಗೆ ಪಾಪ ಅವರ ಫ್ರೆಂಡ್ ಮದುವೆ ಇತ್ತು ಇವತ್ತು ಮೈಸೂರಲ್ಲಿ, ಅವರ ತುಂಬ ಆತ್ಮೀಯರ ಮಗಂದು ಫ್ರೆಂಡ್ ಇತ್ತು ಮಗ ಮದುವೆ. ಅವ್ರು ಇಲ್ಲಪ್ಪ ನೀನು ನಾಳೆ ನನ್ನ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಒತ್ತಾಯ ಮಾಡಿದ್ದಕ್ಕೆ ಅವರು ರಾತ್ರಿನೇ ಹೋಗ್ಬಿಟ್ಟು ಅಲ್ಲಿ ವರಪೂಜೆ ಏನೋ ಇತ್ತಂತೆ, ಬ್ರಾಹ್ಮಣರ ಮದುವೆ ಅದು, ಅಲ್ಲಿ ಕೆಲಸ ಮು ಇದು ಮದುವೆ ಅಟೆಂಡ್ ಮಾಡಿ ವರಪೂಜೆ ಅಟೆಂಡ್ ಮಾಡಿಬಿಟ್ಟು ರಾತ್ರಿನೇ ಬಂದು ಈ ಕಾರ್ಯಕ್ರಮಕ್ಕೆ ಈಗ ಬಂದಿದ್ದಾರೆ. ಅದೇ ರೀತಿ ಬಿ ಎಂ ಪ್ರಕಾಶ್ ಅವರು ಇರ್ಬೋದು, ಅವರು ಮಾಜಿ ಅಧ್ಯಕ್ಷರು ಪುರಸಭೆ, ಅವರು ಬಂದಿದ್ದಾರೆ, ಅವರು ಸಹ ನಮಗೆ ತುಂಬ ಸ್ನೇಹಿತರು. ಅದೇ ರೀತಿ ಮಂಜುನಾಥ್ ರೆಡ್ಡಿ ಅಂತ ಮಾಜಿ ಅಧ್ಯಕ್ಷರವರು, ಈಗ ಪ್ರೆಸೆಂಟ್ ಅಧ್ಯಕ್ಷರು ಹಾಲು ಬೋರ್ಡು, ಮತ್ತು ಅವರು ನೀವು ಕೇಳಿರ್ತೀರ ಚೆನ್ನಪ್ಪ ಅಂತ ಶ್ರೀನಿವಾಸಪುರದಲ್ಲಿ ಅವರ ಅಳಿಯರು, ಮಾಜಿ ಅಧ್ಯಕ್ಷರು ನಾಗರತ್ನಮ್ಮ ಅವರು ಅಂತಿದ್ರು ಜಿಲ್ಲಾ ಪರಿಷತ್ ಅವರ ಯಜಮಾನರು. ಈಗ ಮೊನ್ನೆ ನಡೆದ ಡಿ ಸಿ ಸಿ ಬ್ಯಾಂಕ್ ಎಲೆಕ್ಷನ್ನಲ್ಲಿ ಅವರು ನಾಗರತ್ನಮ್ಮ ಅವರು ಜಯಗಳಿಸಿದ್ದಾರೆ, ಡಿ ಸಿ ಸಿ ಬ್ಯಾಂಕಿಂದ ನಿರ್ದೇಶಕರಾಗಿ ಅವರು ಬಂದಿದ್ದಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ ಉಪಲೋಕಾಯುಕ್ತರಾದ ಅವರ ತಮ್ಮ ಅವರು ಇವ್ರು ಬಂದಿದ್ದಾರೆ, ಸೀತಾರಾಮ್ ರೆಡ್ಡಿ ಅವರು, ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆಗಳು ಸಲ್ಲಿಸುತ್ತೇನೆ. ಕೃಷ್ಣಾರೆಡ್ಡಿ ಅಂತ ಬಂದಿದ್ದಾರೆ. ಅವರು ಕೃಷ್ಣಾರೆಡ್ಡಿ ಅಂದರೆ ಅರ್ಥ ಆಗಲ್ಲ, ಬೋರ್ವೆಲ್ ಕೃಷ್ಣಾರೆಡ್ಡಿ ಅಂದರೆ ಮಾತ್ರ ಅರ್ಥ ಆಗ್ತದೆ. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ನನಗೆ ತುಂಬ ಸ್ನೇಹಿತರು, ನನ್ನನ್ನು ಯಾವಾಗಲೂ ಏನೋ ಒಂದು ರೇಗಿಸಿ ಇದು ಮಾಡ್ತಾ ಇರ್ತಾರೆ, ಸಂಜಯ್ ರೆಡ್ಡಿ ಅವರಂತ, ಅವರು ಸಹ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆಗಳು ಸಲ್ಲಿಸ್ತೇನೆ. ಮತ್ತು ಎಲ್ ಎಂ ನಾಗರಾಜ್ ಅಂತ ಬಂದಿದ್ದಾರೆ, ಅವ್ರಿಗೂ ಮತ್ತು ಆನಂದ್ ರೆಡ್ಡಿ ಅವರು ಇವಾಗಲೇ ಹೇಳಿದ್ರು ನಮಗೆ ತುಂಬ ಆತ್ಮೀಯರು. ಮತ್ತು ನನ್ನ ಕ್ಲಾಸ್ಮೇಟ್ ಆದ ಶ್ರೀನಿವಾಸ್ ಮೂರ್ತಿ ಅವರು ಬಂದಿದ್ದಾರೆ, ಅವ್ರ ಕುಟುಂಬದವರು ಬಂದಿದ್ದಾರೆ, ಅವ್ರಿಗೂ ಸಹ ನಾನು ವಂದನೆಗಳು ಸಲ್ಲಿಸಿದ್ದೇನೆ. ನಮ್ಮ ಕೋ ಬ್ರದರ್ ಆದ ವೆಂಕಟೇಶ್ ಅವರು ಬಂದಿದ್ದಾರೆ, ಅವರು ಸಹ ನಾನು ಈ ಸಂದರ್ಭದಲ್ಲಿ ಅವ್ರ ಬಗ್ಗೆ ಮತ್ತೆ ಎಲ್ಲ ಎಷ್ಟೋ ಹೇಳ್ಬೇಕಾಗ್ತದೆ, ಅವೆಲ್ಲ ಈಗ ಹೇಳಕ್ಕೆ ಚೆನ್ನಾಗಿರಲ್ಲ. ಅವರು ನಮಗೆ ತುಂಬ, ನಾವು ಒಂದೇ ಕುಟುಂಬದವ್ರು ಇದ್ದಂಗೆ ಇದ್ದೀವಿ ಶ್ರೀನಿವಾಸಪುರದಲ್ಲಿ. ಹೇಳ್ಬೇಕು ಅಂದರೆ ಸಿಂಪಲ್ಲಾಗಿ ನಾವು ಹಬ್ಬಗಳು ಒಂದೇ ಥರ ಒಂದೇ ಮನೆಯಲ್ಲಿ ಮಾಡ್ತೀವಿ, ಮತ್ತು ಪ್ರತಿ ಭಾನುವಾರ ಒಂದೇ ಮನೆಯಲ್ಲಿ ಊಟ ಮಾಡ್ತೀವಿ. ನಮ್ಮ ಎರಡು ಮನೆಯಲ್ಲಂತೂ ಸಂಡೇ ಊಟ ಇರಲ್ಲ, ಬೆಳಗ್ಗೆ ಸ ಇಂದ ಸಂಜೆವರೆಗೂ ಒಂದೇ ಮನೆಯಲ್ಲಿ ಊಟ ಮಾಡ್ತೀವಿ, ಅಷ್ಟು ಆತ್ಮೀಯರಾಗಿದ್ದೀವಿ. ಮತ್ತು ನಮ್ಮ ಮಿಸಸ್ ಅವ್ರ ಅಕ್ಕ ತುಳಸಮ್ಮ ಅವರು ಬಂದಿದ್ದಾರೆ. ಅವರು ನಾವು ಹೆಂಗೆ ಅಂದರೆ, ಇಲ್ಲಿ ಇದ್ದಾಗ ಮುಳಬಾಗಿಲಲ್ಲಿ ಇದ್ದಾಗ ಸಿನಿಮಾ ಥಿಯೇಟ್ರಲ್ಲಿ ವಾಲ್ ಪೋಸ್ಟ್ ಚೇಂಜ್ ಮಾಡಿದ್ರೆ ನಾವಿಬ್ಬರು ಸಿನಿಮಾದಲ್ಲಿ ಇರಬೇಕು, ಆ ರೀತಿ ಇರ್ತಾ ಇದ್ವಿ. ಅಷ್ಟು ಸ್ನೇಹಿತರು ಅವರ, ಇವ್ರ ಅಕ್ಕ ಅನ್ನೋಕ್ಕಿಂತ ನನ್ಗೆ ತುಂಬ ಸ್ನೇಹಿತರಾಗಿದ್ದರು. ಅಷ್ಟು ಇದಾಗಿ ಮತ್ತೆ ಅವರು ಶ್ರೀನಿವಾಸಪುರದಲ್ಲಿ ಹಾಸ್ಪಿಟಲಲ್ಲಿ ಟೈಪಿಸ್ಟ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ರು. ಆಗಲೂ ದಿನ ಮಧ್ಯಾಹ್ನ ನಮ್ಮ ಮನೆಗೆ ಬರೋರು, ಎಲ್ಲ ಒಡಂಬಡಿಕೆಯಿಂದ ಇದ್ರು. ಅವರು ಯಜಮಾನ್ರು ಆಗಲೇ ಮಾತಾಡೋದು, ಕೋದಂಡರಾಮಯ್ಯ ಇರ್ಬೋದು, ಮತ್ತು ನಮ್ಮ ಜಯಲಕ್ಷ್ಮಮ್ಮ ಇರ್ಬೋದು, ಅವರು ನನ್ನ ಕ್ಲಾಸ್ಮೇಟು. ನನಗೆ ಕೆಲವು ಟೈಮಲ್ಲಿ ನಾನೇನಾದ್ರು ಡಿಸಿಷನ್ ತೊಗೊಳೋರು ನನಗೆ ಕೆಲವು ಡಿಸಿಷನ್ಗಳನ್ನ ಹೇಳ್ತಾ ಇದ್ರು. ಅದೇ ಹೇಳಿದ್ರಲ್ಲ, ಬಂಗಾರ ಮಾರ್ಬಿಡ್ತೀನಿ, ಬುಕ್ಸ್ ಮಾರ್ಬಿಡ್ತೀನಿ, ಅದು ಮಾರ್ಬಿಡ್ತೀನಿ ಅಂದಾಗೆಲ್ಲ ತಡೆ ಹಿಡಿಯೋರು. ನನಗೆ ಮದುವೆ ಆಗೋಕ್ಕೆ ಮುಂಚೆ ನನ್ನ ವ್ಯವಹಾರ ಅಂದರೆ ನನಗೆ ಏನು ಸಂಬಳ ಬರೋದಾಗಲಿ, ಏನೇ ಬರೋದಾಗಲಿ, ದುಡ್ಡು ಎಲ್ಲ ಆಗಲಿ, ನಮ್ಮ ಮನೇಲಿ ಸ್ವಲ್ಪ ಅಷ್ಟು ಇದಾಗಿರಲಿಲ್ಲ. ನಾನು ಜಯಮ್ಮಗೆ ಕೊಟ್ಬಿಡ್ತಾ ಇದ್ದೆ ದುಡ್ಡು ಒಂದು ಕಡೆ ಬರ್ಕೊಂಡು. ಮದುವೆ ಆದಮೇಲೆ ಅದು ಕಟ್ಟಾಗೋಯ್ತು ಪಾಪ, ಅವ್ರಿಗೂ ನನಗೂ ಚುಕ್ತಾಗೋಯ್ತು. ಅಷ್ಟು ಸ್ನೇಹಿತರು ನಾವು. ಅವ್ರಿಗೂ ಸಹ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನು ಹಾಗೂ ಶುಭಾಶಯಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ನನಗೆ ಇಷ್ಟೆಲ್ಲ ಸಹಕರಿಸಿದ್ದಕ್ಕೆ. ಮತ್ತು ಈ ಸಮಿತಿಯ ಸಿಬ್ಬಂದಿಯವರು ಹೇಳ್ದಾಗಲೇ ಏನಾದರೂ ನಾನು ಕೋಪದಲ್ಲಿ ಏನಾದರೂ ಮಾತಾಡಿದರೆ ಹಾಗೂ ಬೈದಿದ್ರೆ ಈ ಸಂದರ್ಭದಲ್ಲಿ ಎಲ್ಲರೂ ಮರಿಬೇಕು ಅಂತ ತಿಳಿಸ್ತೀನಿ.
उठाइदिएर रे शिव।
ಇಷ್ಟೆಲ್ಲ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ವಂದಿಸುತ್ತಾ, ಹಾಗೂ ಚಿಂತಾಮಣಿ ಸೆಕ್ರೆಟರಿ ಅವ್ರು ಮೇಡಮು ಕಾಣ್ತಾ ಇಲ್ಲ, ಅಲ್ಲಿದ್ದಾರ ಇದ್ದಾರಾ? ಉಮಾದೇವಿಯವರು ಚಿಕ್ಕಬಳ್ಳಾಪುರ ಇವರು. ನಾನು ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಪ್ರಮೋಷನ್ ಆಗಿ ಚಿಂತಾಮಣಿಗೆ ಟ್ರಾನ್ಸ್ಫರ್ ಆಗಿದ್ದು, ಅಲ್ಲಿಂದ ಮತ್ತೆ ನಾನು ಇಲ್ಲಿಗೆ ಡೆಪ್ಟೇಷನ್ ಬಂದೆ. ಬಂದಾಗಿಂದ ಅವ್ರಿಗೆ ನಾನು ಈಗ ಹೇಳಬೇಕು ಅಂದರೆ ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು. ಡೆಪ್ಟೇಷನ್ನು ಆದ ತಕ್ಷಣ ನನ್ನ ರಿಲೀವ್ ಮಾಡಿ ಇಲ್ಲಿವರೆಗೂ ಇಲ್ಲೇ ಇದ್ದು ನನ್ನನ್ನು ಯಾವತ್ತೇ ಆಗಲಿ ನೀವು ಅಲ್ಲಿ ಸ್ಟಾಫ್ ಬೇರೆ ಇಲ್ಲ, ಅವರೊಬ್ಬರೇ ಇದ್ದಾರೆ, ಕಾರ್ಯದರ್ಶಿಗಳು ಒಬ್ಬರೇ ಇದ್ದು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ನನಗೆ ಇಲ್ಲಿ ಎರಡು ಒಂದೂವರೆ ವರ್ಷ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟ ಈ ಸಂದರ್ಭದಲ್ಲಿ ಅವ್ರಿಗೂ ಸಹ ನಾನು ಕೃತಜ್ಞತೆ ಸಲ್ಲಿಸೋಕ್ಕೆ ತುಂಬ ಇಷ್ಟಪಡ್ತೀನಿ. ಮರ್ತಿದ್ದೆ, ದಯವಿಟ್ಟು ನೀವು ನನ್ನ ವಿನುತ ಭಾವಿಸಬಾರ್ದು ಅಂತ ಹೇಳ್ತಾ, ಎಲ್ಲರಿಗೂ ಯಾರನ್ನಾದರೂ ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ನನಗೆ ಈ ವಯೋನಿವೃತ್ತಿ ಆಗ್ತಾ ಇರೋದ್ರಿಂದ ನೀವೆಲ್ಲ ಇಷ್ಟು ಜನ ಬಂದು ನನ್ನಗೆ ಶುಭ ಹಾರೈಸೋದಕ್ಕೆ ನಿಮಗೆ ಪ್ರತಿಯೊಬ್ಬರಿಗೂ ಸಹ ನನ್ನ ವಂದನೆಗಳನ್ನು ಸಲ್ಲಿಸಿ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.